ನಮಸ್ತೆ ಎಲ್ರಿಗೂ, welcome to Geeta jagat savanur ಚಾನಲ್ಗೆ ತಮಗೆಲ್ಲರೂ ಆತ್ಮೀಯ ಸ್ವಾಗತ. ಸೊ ಇವತ್ತಿನ ಒಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ಇವತ್ತಿನ ಒಂದು ಶುಭೋದಯದ ನುಡಿ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೇವೆ. ಸೊ ಯೋಗ ಮಾಡು, 100 ಕಾಲ ಸಂತೋಷವಾಗಿ ಬಾಳು ಅಂತ ಹೇಳಿ. ಅಂದರೆ ಯೋಗದಿಂದ ನಮಗೆಲ್ಲ ಎಷ್ಟೊಂದು ಉಪಯೋಗಗಳು ಅದಾವು ಅಂತಕ್ಕಂಥದ್ದು ಪುರಾತನ ಕಾಲದಿಂದಲೂ ಗೊತ್ತಿರ್ತಕ್ಕಂತಹ ವಿಷಯ. ಸೊ ಅದಕ್ಕಾಗಿ ಯೋಗವನ್ನು ಯಾಕೆ ಮಾಡಬೇಕು, ಯೋಗದಿಂದ ಆಗ್ತಕ್ಕಂಥ ಲಾಭಗಳೇನು, ಯೋಗವನ್ನು ಒಂದೇ ದಿನ ಅದರ ಆಚರಣೆಯ ಸಲುವಾಗಿ ಮಾಡಿ ಮುಗಿಸಿದ್ರೆ ಆಗ್ಬಿಡುತ್ತಾ ಅಂತಕ್ಕಂಥ ಒಂದೆರಡು ವಿಷಯಗಳನ್ನು ನಿಮ್ಮ ಜೊತೆಗೆ ನಾನು ಹಂಚ್ಕೋತಾ ಇದ್ದೇನೆ. ಸೊ ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನ. ಸೊ ಇವತ್ತೆಲ್ಲರೂ ಏನು ಮಾಡ್ತೇವೆ ಅಂತ ಹೇಳಿದ್ರೆ ಕೆಲವೊಂದಿಷ್ಟು ಆಸನಗಳನ್ನು ಮಾಡಿ ಸ್ಟೇಟಸನ್ನು ಹಾಕ್ಕೊಳೋದು ಈ ಥರ ಎಲ್ಲ ಮಾಡ್ತೀವಿ. ಸೊ ಇವತ್ತಿನ ಮಟ್ಟಿಗೆ ಮಾತ್ರ ನಾವೇನು ಮಾಡ್ತೇವೆ ಅಂತಂದ್ರೆ ಆ ವಿಷಯವನ್ನು ವೈರಲ್ ಮಾಡಿಕೊಂಡು ನಾವೇನು ಮಾಡ್ತೇವೆ, ಖುಷಿಯನ್ನು ಪಡ್ತಕ್ಕಂಥದ್ದು. ಸೊ ನೋಡಿರಿ, ಇವತ್ತು ಮೊಬೈಲ್ಸು ಅಂದ್ರೆ ಮೊಬೈಲ್ಗಳ ಜಗತ್ತಿರ್ತಕ್ಕಂಥದ್ದು. ಇವಾಗೆಲ್ಲ ಟೆಕ್ನಾಲಜಿ ಬಂದಿರೋದ್ರಿಂದ ನಾವೇನು ಮಾಡ್ತೀವಿ, ವಾಟ್ಸಪ್ ಸ್ಟೇಟಸನ್ನು ಇಟ್ಕೋತೀವಿ, DPಯನ್ನು ಇಟ್ಕೋತೀವಿ. ಬಟ್ ಆವಾಗೆಲ್ಲ ಯಾವುದೇ ಒಂದು ಸ್ಟೇಟಸ್ ಇರಲಿಲ್ಲ, ಮೊಬೈಲ್ಸಲ್ಲಿ ಈ ಒಂದು ಪ್ರೋಗ್ರಾಮ್ಸ್ ಇರಲಿಲ್ಲ. ಸೊ ಅಂಥ ಸಂದರ್ಭದಲ್ಲೂ ಸಹಿತ ಯೋಗಗಳನ್ನು ಮಾಡಿಕೊಂಡು ತಮ್ಮ ಆರೋಗ್ಯವನ್ನು ಕಾಪಾಡ್ಕೋತಾ ಬಂದಿದ್ದಾರೆ. ಸೊ ಅದಕ್ಕಾಗಿ ನೋಡಿರಿ, ಮಹತ್ವವನ್ನು ಕೊಡಬೇಕು ನಾವು. ಏನು ಅಂತ ಹೇಳಿದ್ರೆ ಉತ್ತಮ ಕಾರ್ಯಕ್ಕಾಗಿ ನಾವೇನು ಮಾಡಬೇಕು ಅಂದ್ರೆ ಸತತ ಒಂದು ಮಹತ್ವವನ್ನು ಕೊಡ್ತಿರಬೇಕು, ಒಂದೇ ದಿನದಲ್ಲಿ ಅದನ್ನು ಮುಗಿಸ್ತಕ್ಕಂಥದ್ದಲ್ಲ. ಸೊ ಅದಕ್ಕಾಗಿ ವಿಶ್ವ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಇವತ್ತು ಒಂದೇ ದಿನಕ್ಕೆ ಮುಗಿಬಾರ್ದು. ಅದನ್ನೇನು ಮಾಡಬೇಕು ಅಂತ ಹೇಳಿದ್ರೆ ನಾವು ಕಂಟಿನ್ಯೂಸ್ ಆಗಿ ಏನು ಮಾಡಬೇಕು, ಮಾಡ್ಕೋತಾ ಹೋಗಬೇಕು. ಹಾಗಾದರೆ ಪ್ರತಿದಿನವೂ ಸಹಿತ ನಾವೇನು ಮಾಡಬೇಕು, ಉತ್ತಮ ಆರೋಗ್ಯಕ್ಕಾಗಿ ಯೋಗಗಳನ್ನು ಮಾಡಬೇಕು, ಯೋಗವನ್ನು ಕಲಿಬೇಕು. ಸೊ ಯೋಗದ ಒಂದು ಸರಿಯಾಗಿರ್ತಕ್ಕಂಥ ಮಾರ್ಗದರ್ಶನವನ್ನು ತೆಗೆದುಕೊಳ್ಬೇಕು. ಸೊ ಅಂದಾಗ ಏನಾಗ್ತೈತಿ ಅಂತಂದರೆ ಆರೋಗ್ಯಕರವಾಗಿರ್ತಕ್ಕಂಥ ಜೀವನವನ್ನು ನಾವು ಹೊಂದುತ್ತೇವೆ. ಸೊ ನೋಡಿರಿ, ಇವತ್ತಿನ ಒಂದು ದಿನಮಾನದಲ್ಲಿ ಸಾಕಷ್ಟು ಯೂಟ್ಯೂಬ್ ಚಾನಲ್ಸ್ ಆಗಿರ್ಬೋದು, TV programmes ಆಗಿರ್ಬೋದು, ಅದೆಲ್ಲದರಲ್ಲಿ ಆಮೇಲೆ ಕೆಲವೊಂದಿಷ್ಟು ಸಿಟಿಗಳಲ್ಲಿ ಸಹಿತ ಯೋಗ ತರಬೇತಿ ಕೇಂದ್ರಗಳನ್ನು ನಡೆಸ್ತಾ ಇರ್ತಕ್ಕಂಥದ್ದು. ಸೊ ಅದಕ್ಕಾಗಿ ಅಂಥವೆಲ್ಲ ಒಂದು ತರಬೇತಿ ಕೇಂದ್ರಗಳಿಗೆ, ಕ್ಲಾಸಸ್ಗಳಿಗೆ ಅಟೆಂಡ್ ಆಗಬೇಕು. ಅಟೆಂಡ್ ಆಗಿ ನಾವು ಸಹಿತ ಏನು ಮಾಡಬೇಕು ಅಂತಂದ್ರೆ ಯೋಗವನ್ನು ಕಲಿಬೇಕಾಗ್ತದೆ. ಸೊ ಯೋಗ ಮಾಡೋದ್ರಿಂದ ಸಾಕಷ್ಟು ಲಾಭಗಳದಾವೆ. ಯಾಕಂತ ಹೇಳಿದ್ರೆ ನೋಡಿರಿ, ಇವತ್ತು ನಾವು ಯಾರನ್ನೇ ವಿಚಾರ ಮಾಡಿದರೂ ಸಹಿತ, ಏನೇ ಕೇಳಿದ್ರು ಸಹಿತ, ಓ ನನ್ನ ಹೆಲ್ತ್ ಅಪ್ಸೆಟ್ ಆಗೈತಿ, ಇಲ್ಲ ನಂಗೆ ಶುಗರ್ ಐತಿ, ನಂಗೆ BP ಐತಿ, ಸೊ ನಂಗೆ ಕೋಲ್ಡ್ ಆಗೈತಿ. ಸೊ ಸಾಕಷ್ಟು ಏನಪ್ಪ ಅಂತಂದ್ರೆ ಇಂಥ ಒಂದು ಆರೋಗ್ಯಕರ ಸಮಸ್ಯೆಗಳನ್ನು ಕೇಳ್ತಾ ಇರ್ತೇವೆ. ಸೊ ಅತಿ ಚಿಕ್ಕ ವಯಸ್ಸಿನಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಹೃದಯಾಘಾತದಿಂದ ಸಿಕ್ಕಾಪಟ್ಟೆ ಜನ ಏನು ಮಾಡ್ತಾರೆ, ಸಾವನ್ನಪ್ತಾ ಇದ್ದಾರೆ. ಸೊ ಇವೆಲ್ಲ ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಒಂದು ಜೀವನ ಶೈಲಿ ಸರಿಯಾದ ಕ್ರಮದಲ್ಲಿ ಇಲ್ಲದೆ ಇರ್ತಕ್ಕಂಥದ್ದು. ಸೊ ಅದಕ್ಕಾಗಿ ನಮ್ಮ ಒಂದು ಜೀವನವನ್ನು ಸರಿಯಾದ ಕ್ರಮದಲ್ಲಿ ನಾವು ಪಾಲನೆ ಮಾಡಿದ್ದೇ ಆದರೆ ಏನಾಗ್ತದೆ ಅಂತ ಹೇಳಿದ್ರೆ ಆ ಒಂದು ಆರೋಗ್ಯಕರವಾಗಿರ್ತಕ್ಕಂಥ ಜೀವನವನ್ನು ನಾವು ನಡೆಸ್ಬೋದು. ಹಾಗಾದರೆ ಆರೋಗ್ಯಕರವಾಗಿರ್ತಕ್ಕಂಥ ಜೀವನವನ್ನು ನಡೆಸಬೇಕಾದ್ರೆ ನಾವೇನು ಮಾಡಬೇಕು, ಇಂಥ ಒಂದು ಅಭ್ಯಾಸಗಳನ್ನು ಪಾಲನೆ ಮಾಡಬೇಕಾಗ್ತದೆ. ಯೋಗಗಳನ್ನು, ಧ್ಯಾನಗಳನ್ನು ಇವೆಲ್ಲ ಮಾಡಬೇಕಾಗ್ತದೆ. ಸೊ ಇವೆಲ್ಲವೂ ನಮ್ಮ ಜೀವನದಲ್ಲಿ ಇಲ್ಲದೇ ಇದ್ದರೆ ಏನಾಗ್ತದೆ ಅಂತ ಹೇಳಿದ್ರೆ ನಾವು ನಮ್ಮ ಒಂದು ಜೀವನದ ಒಂದು ದಾರಿಯನ್ನು ಏನು ಮಾಡ್ತೀವಿ, ಸರಿಯಾದ ಕ್ರಮದಲ್ಲಿ ನಡೆಸ್ಕೊಂಡು ಹೋಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿ ಪ್ರತಿಯೊಬ್ಬರೂ ಸಹಿತ ಏನು ಮಾಡಬೇಕು ಅಂತ ಹೇಳಿದ್ರೆ ಯೋಗವನ್ನು ಕಲಿಬೇಕು. ಯೋಗದಿಂದ ನಿಮ್ಮ ಜೀವನವನ್ನು ಏನು ಮಾಡಬೇಕು, ಹಸನುಗೊಳಿಸ್ಕೋಬೇಕು. ನೋಡ್ರಿ, ಇವತ್ತು ನಾವು 30-40 ಇಯರ್ಸಿಗೆ ಏನಾಗಿರ್ತೇವೆ ಅಂತ ಹೇಳಿದ್ರೆ ಒಂದು ಏನಪ್ಪ ಅಂತಂದರೆ ಏಜ್ಡ್ ಆಗಿರ್ತಕ್ಕಂತಹ ವ್ಯಕ್ತಿಗಳಾಗಿ ಕಾಣ್ತಿರ್ತೇವೆ. ಬಟ್ ಹಿಂದಿನ ಒಂದು ಸ್ವಲ್ಪ ಏನಪ್ಪ ವರ್ಷಗಳ ಹಿಂದಿನ ಒಂದು ನೀವು ಜನರನ್ನು ನೋಡಿದಾಗ ಏನಾಗ್ತೈತೆ ಅಂತ ಹೇಳಿದ್ರೆ, ನಮ್ಮ ತಂದೆಯವರಾಗಿರ್ಬೋದು, ನಮ್ಮ ತಂದೆಯವರು ಇವತ್ತಿಗೂ ಸಹಿತ ಬಹಳ ಆ್ಯಕ್ಟಿವ್ ಆಗಿರ್ತಕ್ಕಂಥದ್ದು. ಸೊ ಅವರಿಗೆ I think 68 ಅನ್ನು ನಡೀತಾ ಇದೆ. ಬಟ್ ಅವರು ಆ ಥರ ಇಲ್ಲೇ ಇಲ್ಲ, ಏನು ನೋಡಿದರೂ ಸಹಿತ ಇನ್ನೂ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿರ್ತಕ್ಕಂಥದ್ದು. ಸೊ ಅದಕ್ಕಾಗಿ ಅವರೆಲ್ಲ ಏನು ಮಾಡ್ತಾಯಿದ್ರು ಅಂದರೆ ಒಳ್ಳೆಯ ಒಂದು ಆಹಾರ ಪದ್ಧತಿ, ಯೋಗಾಭ್ಯಾಸ, ಧ್ಯಾನವನ್ನು, ಮನಸ್ಸನ್ನು ಕಾಮ್ ಆಗಿಟ್ಕೊಳ್ತಕ್ಕಂಥ ಒಂದು ಅಭ್ಯಾಸವನ್ನು ಮಾಡ್ತಾಯಿದ್ರು. ಸೊ ಅಂತಹ ಒಂದು ಪರಿಸ್ಥಿತಿ ನಮ್ಗೆ ಯಾರಿಗೂ ಇಲ್ಲ. ಬ್ಯುಸಿಯಾಗಿರ್ತಕ್ಕಂಥ ಲೈಫಲ್ಲಿ ಏನು ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ ನಮ್ಮ ಜೀವನವನ್ನು ಕಳೀತಾ ಇದ್ದೀವಿ. ಸೊ ಅದಕ್ಕಾಗಿ ನೀವೆಲ್ಲರೂ ಸಹಿತ ಏನು ಮಾಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ಸಮಯವನ್ನು ಯೋಗ ಮತ್ತು ಧ್ಯಾನಕ್ಕಾಗಿ ಮೀಸಲಿಡ್ರಿ, ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ರಿ. ಆರೋಗ್ಯದಿಂದ ಏನು ಮಾಡ್ತಾರೆ ಜೀವನವನ್ನು ಖುಷಿ ಖುಷಿಯಾಗಿಡ್ರಿ. ಸೊ ನಾವೊಂದು ಈ ಯೂಟ್ಯೂಬ್ ಚಾನಲಲ್ಲಿ ನನ್ನ ಒಂದು ಬಯೋದಲ್ಲಿ ಒಂದು ಲಿಂಕನ್ನು ನಿಮ್ಗೆ ಶೇರ್ ಮಾಡ್ತೇನೆ. ಸೊ ಉಚಿತವಾಗಿ ಯೋಗವನ್ನು ಕಲಿತಕ್ಕಂಥದ್ದು, ಪ್ರತಿದಿನವೂ ಸಹಿತ ಉಚಿತವಾಗಿ ಯೋಗವನ್ನು ಕಲೀರಿ, 1 ರೂಪಾಯಿನೂ ಪೇ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಸೊ ಆ ಯೋಗ ಒಂದು ತರಬೇತಿಯನ್ನು ಪಡೆದುಕೊಂಡು ನೀವು ಸಹಿತ ಆರೋಗ್ಯದಿಂದ ಇರ್ರಿ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ವಿಶ್ವ ಏನಪ್ಪ ಅಂದರೆ ಯೋಗ, ಅಂತಾರಾಷ್ಟ್ರೀಯ ಯೋಗ ದಿನ ಪ್ರತಿದಿನವೂ ಸಹಿತ ನಿಮ್ಮ ಮನೆಯಲ್ಲಿ ಜರುಗಲಿ ಅಂತ ನಾನು ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ, ಸೊ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಚೆನ್ನಾಗಿರ್ರಿ, ಸೊ ಆರೋಗ್ಯದಿಂದಿರ್ರಿ, ಮುಖ್ಯವಾಗಿ ನಗುನಗ್ತಾ ಇರ್ರಿ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ಶುಭೋದಯದ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮತ್ತೊಂದು ಕಾರ್ಯಕ್ರಮದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನಮಸ್ತೆ.